ನಮಸ್ಕಾರ ವೀಕ್ಷಕರೇ. ಇಲ್ಲಿ ನೆಗೆಟಿವ್ಗಳು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ನಮ್ಮ ಚಾನಲಲ್ಲಿ ತುಂಬ ಜನ ಗುರುಗಳು ಅದ್ರ ಬಗ್ಗೆ ಮಾತಾಡ್ತಾನೆ ಇದ್ದಾರೆ, ಸಾಕಷ್ಟು ಪರಿಹಾರಗಳು ಕೊಟ್ಟಿದ್ದಾರೆ. ಅನುಭವಗಳು ಅವರ ಅವ್ರಿಗಾಗಿರೋ ಅನುಭವಗಳನ್ನ ನಿಮ್ಮ ಮುಂದೆ ಸಾಕಷ್ಟು ವಿಡಿಯೋಗಳ ಮುಖಾಂತರ ಶೇರ್ ಮಾಡಿದ್ದೀನಿ ನಾನು. ಸೊ ಈಗ ಅದೇ ಥರದ್ದೇ ಒಂದು ವಿಚಿತ್ರವಾದ ಅನ್ನೋಕ್ಕಿಂತ ಒಂದು ವಿಶೇಷವಾದ ಒಂದು ಕೇಸು raghavendra ಅವ್ರಿಗೆ ಸಿಕ್ಕಿತ್ತು. ಅದನ್ನು ನಮ್ಮ ಜೊತೆ ಶೇರ್ ಮಾಡಿದ್ರು, ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಏನಂದರೆ ಪಬ್ಲಿಕ್ಗೆ ರೆಗ್ಯುಲರಾಗಿ ಇದು ಒಂದು ದೇವಸ್ಥಾನ ಮತ್ತು ಇನ್ನೊಂದೇನೋ ನೆಗೆಟಿವು ಮಾಟ ಮಂತ್ರ ಈ ಥರದ ಸಮಸ್ಯೆಗಳು ಕೆಲವರು ಜನಗಳು ಮಾತ್ರ, ಸಾಮಾನ್ಯ ಜನಗಳು ಸ್ವಲ್ಪ ಜ್ಞಾನ ಕಡಿಮೆ ಇರೋರು ಇದನ್ನು ನಂಬ್ತಾರೆ. ಎಜುಕೇಷನ್ ಆಗಿರೋರು, ಸ್ವಲ್ಪ ಜ್ಞಾನ ಇರೋರು ಮತ್ತು ಎಲ್ಲೋ ಒಂದು ಬುದ್ಧಿವಂತರು ಇದನ್ನೆಲ್ಲ ನಂಬೋದಿಲ್ಲ. ಏ ಬಿಡು ಇವೆಲ್ಲ ಹೆಂಗೆ ನಂಬೋಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾರೆ, ಸತ್ಯ. ಸೊ ಅವುಗಳು ನಾವು ನೋಡ್ತೀವಿ. ಸೊ ಇಲ್ಲಿ ಒಂದು ವಿಶೇಷವಾದ್ದು ಈ ವಿಚಾರ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕೇಸು raghavendra ಅವ್ರ ಹತ್ರ ಬಂದಿರೋದು. ಅವರು ಅಪ್ಪ ಅಮ್ಮ ಇಬ್ಬರು ಸ್ಟ್ಯಾಂಡರ್ಡ್ ಇದ್ದಾರೆ, ಅವರು ಡಾಕ್ಟರ್ಸು. ಸೊ ಈ ಸೈನ್ಸ್ ಓದ್ಕೊಂಡು ಒಂದು ಡಾಕ್ಟರ್ಸ್ ಅಂದರೆ ಈಗ ಬೇಸಿಕಲ್ಲ, ಅವ್ರಿಗೂ ಸೀನಿಯರ್ ಡಾಕ್ಟರ್ಗಳವರು. ಸೊ ಸ್ವಂತ ಅವ್ರ ಮಗಗೆ ಸಮಸ್ಯೆ ಆಗಿತ್ತು. ಸೊ ವೈದಿಕ ವೈದಿಕ ಕ್ಷೇತ್ರದಲ್ಲಿ ಹಾಸ್ಪಿಟಲ್ಸಲ್ಲಿ ಯಾವೆಲ್ಲ ಅವ್ರಿಗೆ ಗೊತ್ತಿರೋ ಒಂದು ನೆಟ್ವರ್ಕು ಕಾಂಟ್ಯಾಕ್ಟು ಏನಿದೆ ಅದ್ರ ಮುಖಾಂತರ ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಅದು ಸರಿ ಹೋಗಿಲ್ಲ. ಯಾಕಂದರೆ ಆಸ್ಪತ್ರೆಗಳಲ್ಲಿ ಸರಿ ಹೋಗಿಲ್ಲ ಅಂದಮೇಲೆ ಅದು ಬೇರೆಯೇ ಸಮಸ್ಯೆ ಅಂತ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಅವರು ಅವ್ರ ಪ್ರಯತ್ನ ಅವ್ರು ಮಾಡಿದರು, ಆಗಿರಲಿಲ್ಲ. ಸೊ ಆ ಥರ ಕೇಸ್ನ ಅವರೇ ಪತ್ತೆ ಮಾಡಿ, ಇಲ್ಲ ಇದು ಆಸ್ಪತ್ರೆದಲ್ಲ ಅಂತ ಒಂದು ರೀತಿ ಅವ್ರಿಗೆ ನಂಬಿಕೆ ಬಂದು ಇದರಲ್ಲೇನೋ ಬೇರೆ ಇದೆ ಇದು ಅಂತ ಅವ್ರಿಗೆ ನಂಬಿ raghavendra ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರು. ಸೊ ಈಗ ಅವರೇ ಮಾತಾಡ್ತಾರೆ, ಏನಾಯಿತು ಮತ್ತು ಯಾವ ರೀತಿ ಪರಿಹಾರ ಕೊಟ್ಟಿದ್ದಾರೆ ಹೇಳಿ ಈ ಸ್ಟೋರಿ ಇದು.
ಇದು ಮೊದಲಿಗೆ ನಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ, ಇಲ್ಲಿ ಜ್ಞಾನ ಅಜ್ಞಾನ, ಜ್ಞಾನ ವಿಜ್ಞಾನ.
ಹ್ಞೂ ಹ್ಞೂ
ನೋಡಿ, ಇಲ್ಲಿ ಒಂದು ಪ್ಲಸ್ ಇದ್ದರೆ ಒಂದು ಮೈನಸ್ಸು, ಈಕ್ವಲ್ಲು.
ಎರಡು ಈಕ್ವಲ್. ಹ್ಞೂ ಹ್ಞೂ
ಒಂದು ದೈವ ಇದ್ದರೆ ಇನ್ನೊಂದು ದುಶ್ಶಕ್ತಿ.
ದುಷ್ಟಶಕ್ತಿ ಇರುತ್ತೆ.
ಇವು ರೀತಿ ಎರಡು ಬ್ಯಾಲೆನ್ಸಿಂಗ್ ಇವು.
ಹ್ಞೂ ಹ್ಞೂ
ಅಂದರೆ ಇವಾಗ ನಾವೇನು ಹೇಳ್ತೀವಲ್ಲ, ಪ್ರಕೃತಿ ಸಮತೋಲನವಾಗಿದ್ದರೆ ಎಲ್ಲನೂ ಒಳ್ಳೇದಾಗ್ತೈತೆ. ಯಾವಾಗ ಏರುಪೇರು ಆಗ್ತೈತಲ್ಲ ಆವಾಗ ಪ್ರತಿಯೊಬ್ಬರು ಮನುಷ್ಯನಿಗೂ ಅದು ರಿವರ್ಸ್ ಆಗೇ ಆಗ್ತೈತೆ ಅದು.
ಹೌದು. ಹ್ಞೂ ಹೌದು.
ನಾವು ಪ್ರಕೃತಿನ ಯಾವತ್ತೂ ಅದಕ್ಕೆ ನಾವು ಪ್ರಕೃತಿ ಎದುರುಗಡೆ ಹೋಗಬಾರ್ದು.
ಹ್ಞೂ
ಪ್ರಕೃತಿಗೆ ನೀಟಾಗಿ ಅದ್ರ ಜೊತೆಗೆ ನಾವು ಸ್ಪಂದಿಸಿದ್ರೆ ತುಂಬ ಅನುಕೂಲ ಅಂತ ಹೇಳ್ತೀವಿ.
ಹೌದು.
ಇಲ್ಲಿ ಒಂದು ಡಾಕ್ಟ್ರುಗಳಿಸ್ತು ಅವರು ನೀವು ಹೇಳ್ದಂಗೆ ಹೇಳಿದ್ರಲ್ಲ, ಅವರು ಡಾಕ್ಟ್ರು ಅಷ್ಟೇ, ಅವರು ಡಾಕ್ಟ್ರು, ಅವ್ರ ಮನೆಯವರು ಮಿಸ್ಸಸ್ಸು ಅಷ್ಟೇ ಅಲ್ಲ, ಅವರು ಡಾಕ್ಟ್ರು ದೊಡ್ಡ ಮಟ್ಟದಾಗ ಡಾಕ್ಟ್ರು.
ಹ್ಞೂ
ಅದು ಒಂದು ಇದರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಅದು ಆಲ್ಮೋಸ್ಟು ಅವ್ರ ಮನೆಗೆಲ್ಲ ಹೋಗಿದ್ವಿ ನಾವು. ಅಲ್ಲಿ ಹೋಗಬೇಕು ಅಂತಂದರೆ ಮಾಮೂಲಿ ಜನಕ್ಕೆ ಎಂಟ್ರಿನೇ ಇಲ್ಲ, ಅದು ಫುಲ್ಲು ಚೆಕಪ್ಪು.
ಹ್ಞೂ ಹ್ಞೂ
ಅಲ್ಲಿ ಹೆಂಗೆ ಅಂತಂದರೆ, ನಮ್ಮನ್ನ ಅಲ್ಲಿ ಕಾರ್ ಹೋಗ್ತಾ ಇದ್ದಂಗೆ ಕಾರ್ ನಂಬರ್ ಬರ್ಕೊಂತಾರೆ, ನಮ್ಮನ್ನು ನಿಲ್ಲಿಸ್ತಾರೆ, ಫೋಟೋ ತೆಗಿತಾರೆ. ಆಮೇಲೆ ಅದೇನೋ ಅವರು ಇದು ಕೊಡ್ತಾರೆ, ವಿಸಿಟಿಂಗ್ ಕಾರ್ಡ್.
ವಿಸಿಟಿಂಗ್
ಆ ಕಾರ್ಡ್ ಎತ್ಕೊಂಡು ಮತ್ತೆ ಅಲ್ಲಿ ಚೆಕಪ್ಗಳು ಅಂಥದ್ದು ದೊಡ್ಡ ಮಟ್ಟದಾಗ ಅವರು ಡಾಕ್ಟ್ರುಗಳು ಅವರು. ಅಂಥವ್ರ ಮಗನಿಗೂ ಒಂದು ನೆಗೆಟಿವ್. ಅವ್ರು ಎಲ್ಲ ಥರನೂ ಪ್ರಯತ್ನ ಮಾಡಿದ್ದಾರೆ. ಅವ್ರು ಆಲ್ಮೋಸ್ಟ್ ಇವಾಗ ಡಾಕ್ಟ್ರ್ ಅಂತಂದ್ರೆ ನಾವೇನು ಹೇಳಂಗೆ ಇಲ್ಲ, ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರ್ತೈತಿ.
ಗೊತ್ತಿರುತ್ತೆ ಅವ್ರಿಗೆ
ಯಾಕಂತಂದರೆ ಅವ್ರು ಎಲ್ಲ ರೀತಿಯೂ ಎಮ್ ಆರ್ ಸ್ಕ್ಯಾನಿಂಗ್ಗಳು, ರಿಪೋರ್ಟುಗಳು ಏನೇನು ಬೇಕೋ ಅವ್ರಿಗೆಲ್ಲ ಗೊತ್ತಿರುತ್ತೆ. ಅವ್ರಿಗೆ ಗೊತ್ತಿಲ್ದಿರೋನು ಕೆಲವು ಇನ್ನೂ ಅವ್ರಿಗಿಂತೂ ಎಜುಕೇಟ್ ಆಗಿರೋ ದೊಡ್ಡ ದೊಡ್ಡ ಡಾಕ್ಟ್ರುಗಳಿಗೂ ಅವರು ಎಲ್ಲ ಸಜೆಷನ್ ಮಾಡಿರ್ತಾರೆ. ಪ್ರತಿಯೊಂದಾಗೂ ನೋಡಿಸಿದ್ದಾರೆ, ಎಲ್ಲ ನಾರ್ಮಲ್ಲು. ಅಂದರೆ ಸ್ವಲ್ಪ ಇದು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲ ಚೆನ್ನಾಗೈತಪ್ಪ, ಏನೋ ನಮಗೆ ಗೊತ್ತಾಗ್ತಾಯಿಲ್ಲ, ಇದು ನಮಗೆ ಗೊತ್ತಾಗ್ತಾಯಿಲ್ಲ ಅಂತಂದಾಗ ಅವರು ಆಲ್ಮೋಸ್ಟು ನಮ್ಮದು ಕೆಲವೆಲ್ಲ ಎಪಿಸೋಡುಗಳು ನೋಡಿದರು. ಅದಕ್ಕೆ ಮುಂಚೆನೂ ಅವ್ರದ್ದು ನಾವು ಒಂದು ದೇವಸ್ಥಾನದ ಕೆಲಸ ಮಾಡಿಕೊಟ್ಟಿದ್ದೆ ನಾನು ಅವ್ರಿಗೆ. ಅವ್ರದ್ದು ಅವ್ರ ತೋಟಕ್ಕೆಲ್ಲ ಹೋಗಿ ಉತ್ತರ ಕರ್ನಾಟಕ ಕಡೆ ಅಲ್ಲೇ ಕೂತು ಕಬ್ಬೆಲ್ಲ ತಿಂದು ಅಲ್ಲೆಲ್ಲ ಇದು ಮಾಡ್ಕೊಂಡು ಅವ್ರು ಆಮೇಲೆ ಅವ್ರ ದೇವಸ್ಥಾನ ಬಿಡುಗಡೆ ಆದಮೇಲೆ ಅಲ್ಲಿ ನಾನು ಏನೇನು ಹೇಳಿದ್ನಲ್ಲ ಸಿಮ್ಟಮ್, ಅವ್ರು ನಿಮ್ಗೆ ಇದೇ ರೀತಿ ಆಗುತ್ತೆ ಅಂತೇಳಿ ಅವ್ರಿಗೆ ಅನುಭವ ಆದಮೇಲೆ ಆಮೇಲೆ ಅವರು ಪರ್ಸ್ನಲ್ ನಮ್ಗೆ ಹೇಳಕ್ಕೆ ಹಿಡಿದಿದ್ರು, ಈ ರೀತಿ ನಮಗೆ ಐತೆ, ನನ್ನ ಮಗನಿಗೆ ಈ ರೀತಿ ಆಗೈತೆ ಅಂದರೆ. ನೋಡಿ ಅಲ್ಲಿ ಅವರು ಅವ್ರ ತಾಯಿ ಅಂದರೆ ಹೊಟ್ಟೆ ಒಳಗಡೆ ಇದ್ದಾಗೇ ನೆಗೆಟಿವ್ ಎಫೆಕ್ಟ್ ಸ್ಟಾರ್ಟ್ ಆಗಿತ್ತು ಅವ್ರಿಗೆ, ಹಾಂ, ಅವರು ಉಳಿತಾರ ಕಳೀತಾರೋ ಅಂತೇಳಿ ಅವ್ರಿಗೂ ಡೌಟೇ ಇತ್ತಂತೆ.
ಮಗುಗೆ.
ಆದರೆ ಅವ್ರು ತುಂಬ ಹೋರಾಡಿ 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 ಆ ನೆಗೆಟಿವ್ಗಳಿದ್ರಾಗ ಇವರು ಧ್ಯಾನ ಮಾಡ್ತಾರೆ. ಇವರು ತಾಯಿ ಚಾಮುಂಡೇಶ್ವರಿನ ಧ್ಯಾನ ಮಾಡ್ತಾರೆ. ಅವರು ಎಲ್ಲ ರೀತಿಯೂ ಒಂದು ಧ್ಯಾನ, ಒಂದು ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಹೇಳ್ತಾರೆ, ವ್ಯಾಯಾಮ ಮಾಡ್ತಾರೆ, ಪ್ರತಿಯೊಂದು ಎಲ್ಲ ಆಧ್ಯಾತ್ಮಿಕವಾಗಿ ಅವ್ರು ತುಂಬ ತಿಳ್ಕೊಂಡಿದ್ದಾರೆ. ಅವ್ರು ಹೇಳ್ಬೇಕಾದ್ರೆ ನಮಗಿಂತ ಹೆಚ್ಚಿಗೆ ತಿಳ್ಕೊಂಡಿದ್ದಾರೆ ಅವರು. ಆ ರೀತಿ ಅದು ಲಾಸ್ಟಿಗೆ ಅದು ಆಗಲ್ಲ ಅಂತ ನೋಡಿ ಆ ತಾಯಿ ಗರ್ಭದಿಂದನೇ ಅವರು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಈಗ ಆ ಹುಡುಗನಿಗೆ ಹದಿನೆಂಟು ವರ್ಷ. ನೆಗೆಟಿವ್ಗಳು ಫುಲ್ ಮುಖ ಹೆಂಗಾಗ್ತದೆ ಅಂದರೆ ಒಂದೊಂದು ಸರಿಗೆ ಒಂದೊಂದು ಚೇಂಜಸ್ ಆಗ್ತದೆ. ಕಪ್ಪಗಾಗ್ತದೆ, ವೈಟ್ ಆಗ್ತೈತೆ, ಇದಕ್ಕಿದ್ದಂಗೆ ಒಂಥರ ಕೆಂಪು ಆಗುತ್ತೆ. ಆಮೇಲೆ ತಾಯಿ ಅವರು ತಾಯಿ ತಂದೆನ ಒಡಕ್ಕೆ ಹೋಗ್ತಾನೆ, ಭಯ ಆಗ್ತದೆ ಇವ್ರಿಗೆ, ಆ ರೀತಿ ಆಡೋನವನು. ಆಮೇಲೆ ಮೊದಲನೇ ಸರಿ ಎಲ್ಲ ಬಂದು ನೋಡಿದ್ವಿ, ನಮಗೇನು ಬೇಕೋ ನಮ್ಮದು ಯಾವ ರೀತಿ ಇತ್ತೋ ನಾವು ಒಂದು ಸರಿ ಕ್ಲಿಯರ್ ಮಾಡಿದ್ವಿ. ಸ್ವಲ್ಪ ಅವತ್ತು ನೈಟ್ ನಿದ್ದೆನೇ ಹೋಗಿಲ್ಲ ಅವನು. ನಮಗೂ ನೋಡ್ರಿ ಹೆಂಗಾಯ್ತು, ಕೆಲವು ನಾವು ಹೇಳ್ತಾ ಇರ್ತೀವಲ್ಲ ನೆಗೆಟಿವ್ಗಳೆಲ್ಲ ತೆಗಿಬೇಕು ಅಂತಂದರೆ ಇಲ್ಲಿ ನಾವು ತುಂಬ ಸೇಫ್ಟಿ ಇರಬೇಕಿಲ್ಲಿ, ಇಲ್ಲಾಂದರೆ ನಮಗೂ ಪೆಟ್ಟು ಬೀಳ್ತೈತೆ ಇಲ್ಲಿ. ಅವತ್ತು ನಾನು ಎಲ್ಲ ತೆಗೆದೆ, ನಾನು ಆದಷ್ಟು ಎಲ್ಲ ಕ್ಲಿಯರ್ ಮಾಡ್ಕೊಂಡೆ. ನಾವು ನನಗೆ ಎರಡು ಗಂಟೆ ಆರಾಮ್ಸೆ ನಿದ್ದೆ ಬಂದ್ಬಿಡ್ತು. ಎರಡು ಗಂಟೆಗೆ ನನಗೆ ಎಚ್ಚರಿಕೆ ಆಯಿತು, ಅವನು ಎರಡು ಗಂಟೆಗೆ ಎದ್ದನಂತೆ ಅಲ್ಲಿ.
ಓಕೆ,
ಪರ್ಫೆಕ್ಟ್ ಇದು. ನನಗೆ ಎಚ್ಚರಿಕೆ ಇಲ್ಲ ಇದಾಯ್ತಲ್ಲ, ನನಗೆ ಎರಡು ಗಂಟೆವರೆಗೂ ತುಂಬ ನನಗೆ ಮಲ್ಕೊಂಡಿದ್ದೀನಿ, ನಾನಿಲ್ಲಿ ಮಲ್ಕೊಂಡಿದ್ದೀನಿ, ಅವನು ಎದ್ದಿರಲ್ಲ. ಎರಡು ಗಂಟೆ ಮೇಲೆ ಮಲಗಿದ್ನಂತೆ ಅವರು. ನೋಡಿ ಅಲ್ಲಿ ಹೆಂಗೆಂಗಿದ ವೇರಿಯೇಷನ್ ಆಗ್ತದೆ ಇಲ್ಲಿ.
ಆ ರೀತಿ ಇದು ಕೆಲವೆಲ್ಲ ತೆಗೆದು ಇದು ಮಾಡಿ ಮತ್ತೆ ಇನ್ನೂ ಒಂದು ಸರಿನೂ ಅವರು ಎಲ್ಲ ನೋಡಿ ಗುರುಗಳು, ಇವಾಗ ನೀವೇ ನೋಡಿದ್ರಲ್ಲ ಅವರೇ ಅಂದರೆ ಇವಾಗ ಅದನ್ನೆಲ್ಲ ನಾವು ಸಸ್ಪೆನ್ಸ್ ಕೆಲವು ವಿಚಾರಗಳು ಏನು ಹೇಳ್ತೀವಿ ಅಂತಂದರೆ ಕೆಲವು ಕೆಲವೆಲ್ಲನೂ ಬಹಿರಂಗವಾಗಿ ನಾವು ಎಪಿಸೋಡ್ ಮಾಡ್ತೀವಿ. ಕೆಲ ಅವ್ರನ್ನೇ ಡೈರೆಕ್ಟಾಗಿ ಮಾತಾಡಿಸ್ತೀವಿ, ಅವ್ರನ್ನೇ ಡೈರೆಕ್ಟಾಗಿ ಎಲ್ಲ ತೋರಿಸ್ತೀವಿ.
ಹ್ಞೂ.
ಕೆಲವು ಒಂದು ಸಸ್ಪೆನ್ಸ್ ಇದ್ದವನ್ನ ಸಸ್ಪೆನ್ಸಾಗೆ ಮಾಡ್ಕೊತೀವಿ ನಾವು.
ಹೌದು.
ಅಲ್ಲಿ ಏನೋ ಒಂದು ಆಚೆಗಡೆ ಮಾತಾಡಬೇಕಾದ್ರೆ ಆ ಡಾಕ್ಟ್ರೇ ಫೋನ್ ಮಾಡಿದರು, ಕೇಳಿದ್ರಲ್ಲ ನೀವೇ ಕೇಳಿಸ್ಕೊಂಡ್ರಿ, ಎಲ್ಲ ಪರವಾಗಿಲ್ಲ, ನಾರ್ಮಲ್ ಆಗೈತೆ, ಎಲ್ಲ ಬೆಟರ್ ಆಗಿದ್ದಾನೆ, ಆರಾಮ್ಸೆಗಿದ್ದಾನೆ, ಏನು ತೊಂದರೆ ಇಲ್ಲ ಅಂತಲೂ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ. ಹೌದು.
ಆ ರೀತಿ ಆ ರೀತಿ ಅದು. ಆಮೇಲೆ ಲಾಸ್ಟಿಗೆ ನಾನು ಅವ್ರ ಮನೆಗೆಲ್ಲ ಹೋಗಿ ಚೆಕ್ ಮಾಡಿ, ಅಂದರೆ ಅಲ್ಲೇನಾಗೈತೆ ನೋಡಿರಿ, ಇವಾಗ ನಾವೇನು ಹೇಳ್ತೀವಿ, ಏನಕ್ಕೆ ಅವ್ರ ರೀತಿ ಮಗ ಇದ್ದಕ್ಕಿದ್ದಂಗೆ ಒಂಥರ ಹುಚ್ಚಿನ ಥರ ಆಡೋದು, ಅವ್ರ ತಾಯಿ ತಂದೆನ ಹೊಡ್ಯಕ್ಕೆ ಹೋಗ್ಬಿಡೋದು, ಇಲ್ಲಾಂದ್ರೆ ಅವನೇ ಒಬ್ಬನೇ ಒಂಟಿಯಾಗಿ ಹೋಗೋದು, ಇಲ್ಲಾಂದರೆ ಅವನೇ ಮೊಬೈಲ್ ಎತ್ಕೊಂಡು ಹಾಡುಗಳು ಆಡ್ಕೊಳೋದು, ಅವನೇ ಹಾಡುಗಳು ಆಡ್ಕೊಳೋದು.
ಹ್ಞೂ ಹ್ಞೂ
ನಾವು ಅಲ್ಲಿ ಹೋಗಿ ಕೂತಿದ್ರಿ, who are you, I am tell me ಅಂತಾನೆ ನಮ್ಮನ್ನೇ ನಮಗೆ ಭಯ ಆಗ್ತೈತೆ ಮೇಲೆ ಎಲ್ಲಿ ಬೀಳ್ತಾನೋ ಅಂತೇಳಿ.
ಹ್ಞೂ
ನಮ್ಮ ಫ್ರೆಂಡ್ ಹೋದರೆ ಅವನ್ನೆಲ್ಲ ಯಾರು ನೀನು, ಏನು ಸಮಾಚಾರ, ಎಲ್ಲ ಇಂಗ್ಲೀಷ್ ಅವರು, ಫುಲ್ ಹಿಂದಿ ಇಂಗ್ಲೀಷು.
ಹ್ಞೂ
ಅವು ಏನಿಲ್ಲ ಆರಾಮ್ಸೆ ಆರಾಮ್ಸೆ ಅಂತ ಅನ್ನೋದು. ಅವರ ತಾಯಿ ತಂದೆ ಸುಮ್ಮನೆ ಇರು ಸುಮ್ಮನೆ ಇರು ಅಂದರೆ what mum what dad ಅಂತ ಹೋಗಿ ಅವ್ರ ಮೇಲೇ ಹೋಗ್ತೇನೆ. ಆಮೇಲೆ ನೋಡಿರಿ ಆ ರೀತಿ ಆತಾಯಿತ್ತು. ಅಂದರೆ ನಾವು ಅಲ್ಲೇನು ಚೆಕ್ ಮಾಡಿದೆ, ಅವನಿಗೆ ನೆಗೆಟಿವ್ ಇತ್ತು, ಸ್ವಲ್ಪ ವೇರಿಯೇಷನ್ ಆತಾಯಿತ್ತು.
ಹ್ಞೂ.
ಅವ್ರು ಯಾವಾಗ ಅಲ್ಲಿ ಜಾಗಕ್ಕೆ ಹೋದರು ಆ ಸ್ಥಳದಲ್ಲಿನ ಆಲ್ರೆಡಿ ಆ ಮನೆ ಒಳಗಡೆನೇ ಒಬ್ಬರು ನೇಣು ಹಾಕ್ಕೊಂಡಿದ್ದಾರೆ.
ಓಕೆ, ಇವರು ಹೋಗಿರೋ ಜಾಗದಲ್ಲಿ ಮನೆಯಲ್ಲಿ.
ಅದನ್ನ ಹೋಗದಿರೋ ಜಾಗದಲ್ಲಿನೇ ನೇಣು ಹಾಕ್ಕೊಂಡಿದ್ದಾರೆ.
ಹ್ಞೂ
ಆಮೇಲೆ ಕೆಲವೆಲ್ಲ ಮನೆಗಳು ಕಟ್ಟಬೇಕಾದ್ರೆ ಅಲ್ಲೆಲ್ಲ ಅವರು ಈಗ ಒಂದೊಂದು ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ಟಬೇಕಾದ್ರೆ ಏನೇನು ಆತರ್ತವೋ ಗೊತ್ತಿರಲ್ಲ.
ಹ್ಞೂ
ಅವೆಲ್ಲ ಸುಮಾರು ಅವೆಲ್ಲ ಈಗ ಕಾಡುಗಳು ಇವಾಗೆಲ್ಲ ನಾಡಾಗ್ಬಿಟ್ಟೈತೆ. ಹಿಂದೆ ಕಾಡದಲ್ಲಿ ಕಾಡುಗಳು ಏನೇನು ಹೊಡೆದು ಯಾರನ್ನ ಬಡ್ದು ಏನೇನಾಗಿತ್ತೋ ಗೊತ್ತಿಲ್ಲ. ಅಲ್ಲೆಲ್ಲ ಫುಲ್ ಆತ್ಮಗಳು ತುಂಬ್ಕೊಂಡಿರೋಂಥ ಜಾಗಗಳಲ್ಲಿ ಇವೆಲ್ಲ ಹೋಗಿ ಒಂದು ಅಪಾರ್ಟ್ಮೆಂಟ್ಗಳು ಮನೆಗಳೆಲ್ಲ ಈ ರೀತಿ ಕಟ್ಟಿ ಇವಾಗ ಅವ್ರಿಗೆ ಆ ರೀತಿಯೂ ತೊಂದರೆ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಆಮೇಲೆ ನಾವು ಎಲ್ಲನೂ ಗಮನಿಸ್ಬೇಕಿಲ್ಲಿ. ನಾವು ಹೋಗಿ ಅವ್ರ ಮನೇಲಿ ಏನು ಗಮನಿಸಿದೆ ಅಂತಂದರೆ ಸೂಕ್ಷ್ಮವಾಗಿ ನಾನು ನೋಡಿದ್ದು ಒಂದು, ಅವರು ಮೊದಲು ಆಚೆಗಡೆ ಇದ್ದಾಗ ಅವನಿಗೆ ನೆಗೆಟಿವ್ ಇತ್ತು, ಓಕೆ.
ಹ್ಞೂ ಹ್ಞೂ ಹ್ಞೂ
ಹೆಂಗಿತ್ತಂದರೆ ಫಿಫ್ಟಿ ಪರ್ಸೆಂಟ್ ಇತ್ತು.
ಹ್ಞೂ
ಅಂದರೆ ಸ್ವಲ್ಪ ಒಂದು ದೇವಸ್ಥಾನಕ್ಕೆ ಹೋದಾಗ ಒಂದೆರಡು ದಿನ ಸ್ವಲ್ಪ ಹಂಗೆ ಹಿಂಗೆ ಇರೋದು. ಯಾವಾಗ ಈ ಮನೆಗೆ ಬಂದ್ರಲ್ಲ ಫುಲ್ ಅಟ್ಯಾಕ್ ಆಯಿತು.
ಹ್ಞೂ ಹ್ಞೂ
ಹೆಂಗೆ ಅಟ್ಯಾಕ್ ಆಯಿತು ಅಂದರೆ ಅದೇ ಮನೆ ಒಳಗಡೆ ಯಾರೋ ಒಬ್ಬರು ನೇಣು ಹಾಕೊಂಡು ತೀರೋಗಿರೋದು.
ಹ್ಞೂ.
ಆಮೇಲೆ ಆ ಬಿಲ್ಡಿಂಗ್ ಕಟ್ಟಬೇಕಾದಾಗ ಒಂದು ಇಬ್ಬರು ಮೂವರು ತೀರೋಗಿರೋದು ಒಂದು ವಿಚಾರ. ಆಮೇಲೆ ವಾಸ್ತುನೇ ಕೆಡಿಸ್ಬಿಟ್ಟಿದ್ದಾರೆ ಮನೆ ಅದು.
ಅವರಿರೋ ಮನೆ.
ಅವರಿರೋ ಮನೆ ಹೆಂಗಂದರೆ ಪೂರ್ತಿ ದಕ್ಷಿಣಕ್ಕೆ ಎತ್ಕೊಂಬಂದು ಇಟ್ಬಿಟ್ಟಿದ್ದಾರೆ ಬಾಗಿಲು.
ಹ್ಞೂ ಹ್ಞೂ
ಯಾವಾಗ ಇವು ಹೋತಲ್ಲ ಆ ಮನೆಯದು ಬಲ ಸಿಕ್ಕಿಲ್ಲ ಇವ್ರಿಗೆ.
ಹ್ಞೂ
ಆಮೇಲೆ ಅವ್ರ ಮನೆ ದೇವ ದೈವ ಬಲನೂ ಸಿಕ್ಕಿಲ್ಲ, ನಂಬಿರೋ ದೈವ ಬಲನೂ ಸಿಕ್ಕಿಲ್ಲ.
ಹ್ಞೂ
ಆಮೇಲೆ ಏನಾಗ್ಬಿಟ್ಟದೆ ಮೇನ್ ಪ್ಲಸ್ ಪಾಯಿಂಟಲ್ಲಿ ಈಶಾನ್ಯ ಭಾಗ ಅಂತ ನಾವೇನು ಹೇಳ್ತೀವಲ್ಲ, ಕರೆಕ್ಟಾಗಿ ಈಶಾನ್ಯ ಭಾಗದಾಗೆ ಟಾಯ್ಲೆಟ್ ರೂಮ್ ಮಾಡಿಬಿಟ್ಟವ್ರೆ ನೋಡಿ.
ಹ್ಞೂ
ಇದು ಎಲ್ಲ ಎಫೆಕ್ಟ್ ಆಗೋಗಿತ್ತು ಅವನಿಗೆ, ತುಂಬ ಇದಾಯಿತು.
ಹ್ಞೂ
ಈಗ ಅಲ್ಲೆಲ್ಲ ಹೋಗಿ ತುಂಬ ಅದು ತುಂಬ ಶ್ರಮಪಟ್ಟು ಆ ನೆಗೆಟಿವ್ನೆಲ್ಲ ಕಿತ್ತು ಆಚೆಗೆ ಸಪ್ರೇಟ್ ಹಾಕಿದ್ರು, ತುಂಬ ಸೇಫ್ಟಿ ಮಾಡಿ ಮತ್ತೆ ಒಂದು ಸರಿ ಇಲ್ಲಿ ಕರ್ಸ್ಕೊಂಡು ನೋಡಿರಿ. ಅಲ್ಲಿ ಹೋಗ್ಬೇಕಾದಾಗೂ ನಮಗೆ ಹೆಂಗೆ ಪವಾಡ ನಡೀತು ಅಂತಂದರೆ, ಕೆಲವು ನಾವು ಏನು ಬೇಕು ಅಂದ್ಬಿಟ್ಟು ನಾವೆಲ್ಲ ಸೇಫ್ಟಿ ಮಾಡ್ಕೊಂಡೇ ಹೋಗ್ಬೇಕೀಗ ಅಂಥ ಜಾಗ ನೆಗೆಟಿವ್ ಜಾಗಕ್ಕೆ ಹೋಗ್ಬೇಕಾದ್ರೆ. ಕೆಲವೆಲ್ಲ ನಾವು ಐಟಮ್ ಎತ್ಕೊಂಡು ಹೋಗಿದ್ವಲ್ಲ, ಐಟಮ್ ಕಾರಾಗಿ ಇಟ್ಟಿದ್ವಲ್ಲ ಐಟಮ್ಮು, ಕಾರಾಗಿ ಇಟ್ಟಿರೋ ಐಟಮೇ ಇಲ್ಲ.
ಏನಾಯಿತು?
ಗೊತ್ತೇ ಇಲ್ಲ ನಮಗೆ.
ಯಾಕೆ, ಯಾವ ಥರ
ಏನಾಯ್ತಂತಲೇ ಗೊತ್ತಿಲ್ಲ. ಆ ರೀತಿ ಅವು ಇದ್ಕಿದ್ದಂಗೆ ಇದಾಯ್ತದು. ಅಲ್ಲಿಟ್ಟಿರೋ ಐಟಮ್ಮೇ ಈಚೆಗಡೆ ಸಿಟ್ ಕೆಳಗಡೆ ಇಟ್ಟಿದ್ವಲ್ಲ, ಆ ಐಟಮ್ಮೇ ಇಲ್ಲ ಅಲ್ಲಿ. ಹುಡುಕ್ತಾನೆ ಇದ್ದೀವಿ, ಎಲ್ಲೇ ಐತಿ, ಇಲ್ಲೇ ಐಟಮ್ಮೇ ಇಲ್ಲ ಅದು. ನೋಡಿ, ಆ ರೀತಿ ಕೆಲವು ಪವಾಡಗಳು ನಡೀತಾವಲ್ಲಿ. ತುಂಬ ಒಂಥರ ನಮಗೂ ಭಯ ಆಯ್ತದು. ಆಮೇಲೆ ನಾವು ಅದು ಏನೋ ನಮ್ಮ ಜೊತೆಗೆ ಬಂದಿದ್ದು ಲಾಯರು, ಕಾರ್ ಓಡಿಸಿದ್ದು ಲಾಯರ್ ಅವರು, ನಮ್ಮ ಫ್ರೆಂಡು.
ಹ್ಞೂ
ಅವ್ರಿಗೆ ನಮಗೂ ಇದೇನು ನಾವು ಎತ್ಕೊಂಡಿದ್ದು, ಅವನೇ ಇಟ್ಟವನೇ ಐಟಮ್ಮು.
ಹ್ಞೂ ಹ್ಞೂ
ನಾನು ಹೇಳಿದೆ, ಇವು ತುಂಬ ಹುಷಾರಾಗಿ ಇಡ್ಬೇಕಪ್ಪ, ಇವು ಯಾವ ಮಾರಿದ್ರೆ ನೋಡ್ಕ ಇವು ಮಾಯ ಮಾಡ್ತವೆ ಅಂತ ನಾನು ಹೇಳಿದ್ದೆ.
ಹ್ಞೂ
ನಾನು ಇಡ್ತೀನಿ ಬಾ ನೀನು ಅಂತೇಳಿ ಎಲ್ಲ ಇಟ್ ಅಲ್ಲಿ ಹೋಗಿ ನೋಡೋಷ್ಟೊತ್ತಿಗೆ ನಮಗೆ ಒಂಥರ ದಿಗ್ಭ್ರಮೆ ಆಯಿತು.
ಹ್ಞೂ
ಇಲ್ಲಿಂದ ಇಲ್ಲಿಗೆ ಬಂದಿದ್ದೀವಲ್ಲಪ್ಪ ನೂರು ಕಿಲೋಮೀಟ್ರು, ಈಗ ಏನು ಹೇಳ್ಬೇಕು ನಾನು, ಏನು ಬಿಡಬೇಕು? ಇಲ್ಲಿಂದ ಮ್ಯಾಕ್ಸಿಮಮ್ಮು ಅರವತ್ತು ಅರವತ್ತೈದು ಕಿಲೋಮೀಟ್ರು.
ಹ್ಞೂ
ಅಲ್ಲಿ ಹೋಗಿ ನೋಡ್ತೀವಿ ಏನೂ ಇಲ್ಲ. ಅವ್ರು ನಮ್ಮನ್ನೇ ಕೇಳ್ತಾಯಿದ್ದಾರೆ, ಎಲ್ಲ ಗುರೂಜಿ ಅದು ಎತ್ಕೊಂಬತ್ತಾ ಇದೀವಿ, ಇದು ಎತ್ಕೊಂಬತ್ತಾ ಇದೀವಿ ಅಂತ. ಏನೈತೆ? ಏನಿಲ್ಲ, ಅಕಸ್ ಎಲ್ಲ ಇದ್ಕಿದ್ದಂಗೆ ಇದಾಯಿತು. ಆಮೇಲೆ ನೋಡ್ರಿ, ಆ ರೀತಿ ಮಾಡಿಸ್ತವೆ ಕೆಲವು ಶಕ್ತಿಗಳು, ತುಂಬ ತೊಂದರೆ ಕೊಡ್ತಾವೆ ಅವು.
ತೊಂದರೆಗಳು ಮಾಡ್ತವೆ.
ಎಲ್ಲ ಕ್ಲಿಯರ್ ಮಾಡಿ.
ಸೊ ಇಲ್ಲಿ ಡಾಕ್ಟರ್ಸ್ ಆದರೂ ಕೂಡ ಅವರು ಕೂಡ ಮನುಷ್ಯರೇ. ಸೊ ಇಲ್ಲಿ ತೊಂದರೆಗಳು ಅವ್ರ ಫ್ಯಾಮಿಲಿಗೆ ಆದಾಗ
ಸರ್, ಡಾಕ್ಟ್ರೇ ಅಂತಲ್ಲ, ಪ್ರತಿಯೊಬ್ರಿಗೂ ಆತೈತಿ ಇಲ್ಲಿ. ಪ್ರತಿಯೊಬ್ಬರು ಡಿಪಾರ್ಟ್ಮೆಂಟಾಗಿ ಇರೋರು ಈಗ ಸುಮಾರು ನಮ್ಮ ಹತ್ರಕ್ಕೆ ಬಂದಿದ್ದಾರೆ ಅಲ್ಲಿಗ ಎಲ್ಲೆಲ್ಲ. ಇವಾಗ ನೀವು ನೋಡ್ದಂಗೆ I T ಡಿಪಾರ್ಟ್ಮೆಂಟವರು ಬಂದಿದ್ದಾರೆ, ಅವ್ರಿಗೂ ತೊಂದರೆ ಆತಾಯಿತ್ತು. ನಮ್ಮ ಇವರು ಬಂದಿದ್ದಾರೆ, ಎಲ್ಲ ಒಬ್ಬರು. ಆಮೇಲೆ ಇವರು, ನೀವು ನಾವು ಎಲ್ಲೋ ಹೋಗ್ಬೇಕಾದಾಗ ಇವರು ಯಾರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟವರು ಫೋನ್ ಮಾಡಿದರು. ಆಮೇಲೆ ಇವರು ಯಾರದು ಲೋಕಾಯುಕ್ತರು
ಸಾಕಷ್ಟು ಸಾಕಷ್ಟು ಜನಕ್ಕೆ ತೊಂದರೆ ಆಗಿದೆ ಆಗಿದೆ.
ಎಲ್ಲ ಅವರು ಈ ಥರ ನಮ್ಮ ತಂದೆಯವ್ರಿಗೆ ಏನೋ ಹೆಚ್ಚು ಕಮ್ಮಿ ಆಗ್ತೈತೆ, ತುಂಬ ನಮಗೂ ಏನೋ ಕೆಲಸಗಳಾಗ್ತಾಯಿಲ್ಲ, ನಮಗೂ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಆಗ್ತಾಯಿಲ್ಲ, ನಾವೇ ಈ ಜೀವನನೇ ಬೇಡ ಅಂತೈತೆ, ಸತ್ತೋಗಬೇಕು ಅಂತೈತೆ.
ಹೌದು. ಆಮೇಲೆ ಆ ಹುಡುಗಗೆ ಈಗ ಏನು ಡಾಕ್ಟ್ರ್ ಮಗ ಇದ್ದರು, ಅವ್ರಿಗೆ ನೀವು ಯಾವ ರೀತಿ ಅದನ್ನು ರಿಮೂವ್ ಮಾಡಿದ್ರಿ? ನಿಮ್ಮ ಕಡೆ ಏನು ಐಟಮ್ ಸಿಗ್ದಿಲ್ಲ, ಸಿಕ್ಕಿಲ್ಲ. ಸೊ ಅದಾದಮೇಲೆ ಹಾಂ
ಅದು ಅದು ಬೇರೆ ಮನೆಗೆ ಮಾಡಿದ್ದು ಅಷ್ಟೇ ನನಗ. ಆ ಹುಡುಗನಿಗಂತ ನಾನು ಮಾಡಿಲ್ಲ ಆಗ, ಮನೆಗೆ ಮಾಡಿದ್ದು, ಮನೆಗೆಲ್ಲ ಕ್ಲಿಯರ್ ಮಾಡಿದ್ದು.
ಹಾಂ ಟೋಟಲ್ ಮನೆಗೆ. ಹಾಂ
ಅವಾಗ ಏನು ಮಾಡಿದ್ವಿ ಅಂತಂದರೆ ಎಲ್ಲ ನೆಗೆಟಿವ್ನ ಆಚೆಗೆಲ್ಲ ತೆಗೆದು ಆ ಮತ್ತೆ ನಿಂಬೆಹಣ್ಣುಗಳು ತರಿಸಿ ಅದಕ್ಕೆ ಏನೇನು ಬೇಕೋ ಅಲ್ಲಿ ಸೇಫ್ಟಿ ಮಾಡಿಬಿಟ್ಟು ಬೇರೆ ಮಂತ್ರಶಕ್ತಿಗೆ ಮಾಡಿದ್ದು.
ಹ್ಞೂ
ಮತ್ತು ಮೂರು ದಿನಕ್ಕೆ ಬರೋಕ್ಕೆ ಹೇಳಿದ್ದು ನಾವು.
ಓಕೆ.
ಆವತ್ತು ತುಂಬ ಕೆಲಸ, ತುಂಬ ಮೂರು ಎರಡು ಮೂರು ಅವರ್ ಹಿಡಿದ್ವಿ, ಕ್ಲಿಯರ್ ಆಯಿತು.
ಹಾಂ
ಈಗ ನಾವಲ್ಲಿ ಕೂತಿದ್ದಾಗ ಫೋನ್ ಮಾಡಿದ್ರು ಅವರು, ಎಷ್ಟು ಚೆನ್ನಾಗಿತ್ತು ಏನು ಅಂತ ಅವರೇ ಹೇಳಿದ್ರು.
ಸೊ ಈಗ ಕ್ಲಿಯರ್ ಆಯಿತು. ಸೊ ಸೊ ವೀಕ್ಷಕರೇ, ಇದು ಇದು ಏಕೆಂದರೆ ಈ ಥರದ್ದೆಲ್ಲ ಒಂದಷ್ಟು ಸ್ಟೋರೀಸು ವಿಚಾರಗಳು ಸಾಕಷ್ಟು ಇದ್ದಾವೆ. ನಮ್ಮ ಒಂದು ಚಾನಲಲ್ಲೂ ಕೂಡ ಈ ಥರದ ವಿಚಾರಗಳನ್ನ ನಾವು ಸಾಕಷ್ಟು ಪ್ರಚಾರ ಮಾಡಿದ್ದೀವಿ. ಸೊ raghavendra ಅವ್ರಿಗೆ ಈ ರೀತಿ ಒಂದು ವಿಶೇಷವಾದ ಒಂದು ಕೇಸು ಅವರು ತುಂಬ ಇನ್ನೂ ಹೇಳಿದ್ರೆ ಇನ್ನೂ ತುಂಬ ಇದೆ, ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿ ಸ್ವಲ್ಪ ಮಿಡ್ಲಲ್ಲಿ ಸ್ಟಾಪ್ ಮಾಡಿದ್ವಿ. ಬಟ್ ಅವರು ಫ್ಯಾಮಿಲಿ ಒಂದು ಒಳ್ಳೆ ಎಜುಕೇಷನ್ ಮಾಡಿದ್ದು ಫ್ಯಾಮಿಲಿ, ಕುಟುಂಬ, ಡಾಕ್ಟರ್ಸ್ ಇಬ್ಬರು, ತಂದೆ ತಾಯಿ. ಅವರು ಸ್ವ ಒಂದೇ ಮಗ, ಮಗನಿಗೆ ಈ ಥರ ಸಮಸ್ಯೆ ಆಗಿದ್ದು. ಸೊ ಅವ್ರಿಗೆ ಸಾಕಷ್ಟು ಕಡೆ ಅವ್ರು ಹೋಗಿ ಫೇಲ್ಯೂರ್ ಆಗಿತ್ತು, ಏನೂ ರಿಸಲ್ಟ್ ಸಿಕ್ಕಿರಲಿಲ್ಲ. ಬಟ್ ಇಲ್ಲಿ ರಿಸಲ್ಟ್ ಸಿಕ್ಕಿದೆ ಅಲ್ಲ ಅನ್ನೋ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಸೊ ಇದು ಎಲ್ಲರಿಗೂ ಇದೆ, ಎಲ್ಲರ ಜೀವನದಲ್ಲೂ ನೆಗೆಟಿವ್ಗಳು, ತೊಂದರೆಗಳು ಕೊಡೋದು ಇವೆಲ್ಲ ಇದ್ದೇ ಇರುತ್ತೆ. ಸೊ ಇವುಗಳನ್ನ ನಿಮಗೆ ಎಚ್ಚರಿಕೆ ಇರಲಿ ಅನ್ನೋ ಒಂದು ವಿಚಾರಕ್ಕೋಸ್ಕರ ಈ ವಿಡಿಯೋ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.